Buy one, put it in skin, then go to.
Okay.
Buy one, put it in skin, then go to.
Okay.
ನಾ ಫಸ್ಟ್ ಅಮ್ಮಂಗೆ ಹಾಕಿ ಎಕ್ಸ್ಪೆರಿಮೆಂಟ್ ಮಾಡ, ಆಮೇಲೆ ನಾನು ಹಾಕ.
ಅಮ್ಮನ ಕೈ ಹೋದ್ರೆ ಆಮೇಲೆ ನೀನು ಹಾಕಂತೀಯ.
ದುಡ್ಡು ಬತ್ತಿತ್ತಲ್ಲ, ಫಸ್ಟ್ ಅಮ್ಮಂಗೆ ಹಾಕಿ ಎಕ್ಸ್ಪೆರಿಮೆಂಟ್ ಮಾಡ, ಆಮೇಲೆ ನಾನು ಹಾಕಂತ.
ಅಮ್ಮನ ಕೈ ಹೋದ್ರೆ ಆಮೇಲೆ ನೀನು ಹಾಕಂತೀಯ.
ದುಡ್ಡು ಬತ್ತಿತ್ತಲ್ಲ,
ಒಂದು ಕೆಲಸ ಮಾಡು, ಹತ್ತು ಲಕ್ಷದಾಗ ನಾನು ಎಂಟು ಲಕ್ಷ ಎತ್ಕೊಂತೀನಿ, ನೀವು ಎರಡು ಲಕ್ಷ ಎತ್ಕೊಳ್ರಿ.
ನನ್ನ ಕೈ ಹೋಗಿರ್ತೈತಲ್ಲ,
ನಾನು ಎಂಟು ಲಕ್ಷ ಎತ್ಕೊಂತೀನಿ, ನೀವು ಎರಡು ಲಕ್ಷ ಎತ್ಕೊಳ್ರಿ.
ನನ್ನ ಕೈ ಹೋಗಿರ್ತೈತಲ್ಲ.
ಬೇಡ, ಸಿಮೆಂಟ್ ಹಾಕಿಸ್ತೀನಿ.
ಸಿಮೆಂಟ್ ಹಾಕ್ರಿ, ಯಾವಾಗ ನೀರು ಹಾಕೊಂಡು ಕುತ್ಕೊಂಡಿರ್ತೀಯಾ?
ನೀರು ಹಾಕೋಣದೇನು ಬೇಡ, ಬೇಕಾದಾಗ ಬೇಕಾದಾಗ ನೀರು ಹಾಕ್ಕೊಳೋದು. ನೀರು ಹಾಕೋಣದೇನು ಬೇಡ, ಬೇಕಾದಾಗ ಬೇಕಾದಾಗ ನೀರು ಹಾಕ್ಕೊಳೋದು.
ಓ, ನೀನು ಹಂಗೆ ಬರ್ತಾ ಇದೆಯಾ?
ನಾ ಹಂಗೆ ಬರ್ತಾಯಿದ್ದೀನಿ,
ಓ, ನೀನು ಹಂಗೆ ಬರ್ತಾ ಇದೆಯಾ?
ನಾ ಹಂಗೆ ಬರ್ತಾಯಿದ್ದೀನಿ.
ಹಂಗೆ.
ದುಡ್ಡು ಬತ್ತೈತಲ್ಲ, ಕೈ ಹೋದ್ರೆ ದುಡ್ಡು ಇರ್ತೈತಲ್ಲ, ಇನ್ನೊಂದು ಕೈ ಹಾಕ್ಸ್ಕೊಳೋದು. ದುಡ್ಡು ಬತ್ತೈತಲ್ಲ, ಕೈ ಹೋದ್ರೆ ದುಡ್ಡು ಇರ್ತೈತಲ್ಲ, ಇನ್ನೊಂದು ಕೈ ಹಾಕ್ಸ್ಕೊಳೋದು.
ಇವಾಗ ಏನು ವಿಷಯ ಅಂದರೆ, ಇವಾಗ ಒಂದು ವೀಡಿಯೋ ಮಾಡ್ತಾಯಿದ್ದೀರಿ, ಕ್ಯಾಮ್ರಾ ಇಟ್ಟಿದ್ದೀನಿ ಅಲ್ಲಿ, ಸರಿನಾ?
ಹಾಂ,
ಕ್ಯಾಮ್ರಲ್ಲಿ ಇಟ್ಟಿದ್ದೀನಿ. ಇಚ್ಗಾರ್ಡು ಕ್ರೀಮ್ ಬತ್ತೆ ಗೊತ್ತಾ? ಇಚ್ಗಾರ್ಡ್ ಥರನೇ ಅದು, ಇಚ್ಗಾರ್ಡ್ ಅಲ್ಲ ಅದು, ಇಚ್ಗಾರ್ಡ್ ಥರ ಬ್ರ್ಯಾಂಡು, ಆದರೆ ಹೊಸ ಕಂಪ್ನಿ, ಆ ಥರ ಕಂಪ್ನಿ. ಇವಾಗ ಯಾವ ಥರ ಅಂದರೆ, ಈ ಗಜ್ಜಿಗಳೆಲ್ಲ ಬಂದಿರ್ತಾವಲ್ಲ, ಅದಕ್ಕೆ ಆಯಿಲ್ಮೆಂಟ್ ಹಾಕ್ಬಿಟ್ಟು ಕ್ರೀಮ್ ಹಾಕ್ಬಿಟ್ಟು ಅದನ್ನು ಆ್ಯಡ್ ಯಾವ ಥರ ಮಾಡೋದು ಲೈವಾಗಿ ನಾವು ಮಾಡಿ ನೋಡಿಸ್ಬೇಕು. ಮಾಡಿಬಿಟ್ಟು ಆ್ಯಡ್ನ ಆ ಥರ ನೋಡಿಸ್ಬಿಟ್ಟು ಅವ್ರು ನೋಡ್ಸಿದ್ರೆ, ಅವರು ಆ ಆ್ಯಡ್ ನೋಡ್ಬಿಟ್ಟು ಆ್ಯಡ್ ಚೆನ್ನಾಗದಿಲ್ಲ ಅಂತ ಹೇಳಿದ್ರೆ ಅವರು ಅದನ್ನು ಅವ್ರ ಕಡೆ ಹಾಕೊಂತಾರೆ. ಈ ಥರ ಆ್ಯಡ್ ಮಾಡಿಕೊಟ್ರೆ ಅವ್ರಿಗೆ ವಿಡಿಯೋ, ಈ ಥರ ವಿಡಿಯೋ ಮಾಡಿಕೊಟ್ರೆ
ಈ ಥರ ನಿಮ್ ನಿನಗೆ ಸ್ಪಾನ್ಸರ್ ಬಂದಿರಂಗೆ.
ಸ್ಪಾನ್ಸರ್ ಬಂದೈತೆ ನಂಗೆ ಇವಾಗ, ಸರಿನಾ? ಈ ಥರ ವಿಡಿಯೋ ಅವ್ರಿಗೆ ಮಾಡಿಕೊಟ್ರೆ ಅವ್ರೇನು ಮಾಡ್ತಾರೆ, ವಿಡಿಯೋ ಚೆನ್ನಾಗಿದ್ರೆ ಅವ್ರು ಹಾಕೊಂತಾರೆ. ಇವಾಗ ಅದನ್ನು ನಾವು ಮಾರ್ಕೆಟಿಂಗ್ ಮಾಡಬೇಕು. L O L E ಲೋಲೆ ಗಾರ್ಡ್ ಅಂತ, ಸರಿನಾ? ಅದನ್ನು ಹಾಕ್ಬಿಟ್ಟು ಲೋಲೆ ಗಾರ್ಡ್ ಅಂತ ಕ್ರೀಮ್ ಬರ್ತೈತೆ, ಅದನ್ನು ಹಾಕ್ಬಿಟ್ಟು ಇದು ಮಾಡಿದ್ರೆ ಗಜ್ಜಿ ತಾಮ್ರ ಇದೆಲ್ಲ ಬರ್ತೈತಲ್ಲ, ಈ ರೋಡ್ ಸೈಡಲ್ಲೆಲ್ಲ ಮಾಡ್ತಾ ಹೇಳ್ತಾ ಇರ್ತಾರಲ್ಲ ಮೈಕೊಳಗ, ಗಜ್ಜಿ ತಾಮ್ರಗಳಿಗೆ ಯೂಸ್ ಮಾಡಿ ಇದಕ್ಕೆ. ನಾನು ಇಷ್ಟು ದಿನ ಹತ್ತು ದಿನ ಚೆನ್ನಾಗೇ ಇದ್ದೆ, ಇವಾಗ ಈ ಕ್ರೀಮ್ ಹಾಕಿದ್ಕೆ ಇದೆಲ್ಲ ಚೆನ್ನಾಗಾಗಿ ನಾನು ಈಗ ಚೆನ್ನಾಗಾಗಿದ್ದೇನೆ, ನೀವು ಇದನ್ನು ಉಪಯೋಗಿಸಿ
Sir, we are having a very fantastic offer on our books, sir. ಈ ಕಾಲದಲ್ಲಿ ನಾವು ನೋಡ್ತಿರ್ತೀವಿ ಸರ್, ಮಕ್ಕಳಿಗೆ ಸ್ವಲ್ಪ ಬುಕ್ಸ್ ಮೇಲೆ ಗಮನನೇ ಇರೋದಿಲ್ಲ ಸರ್. ಆದ್ರೆ ನಮ್ಮ ಬುಕ್ಸ್ ಓದಿದ್ರೆ ನಿಮ್ಮ ಮಕ್ಕಳಿಗೆ I Q zero ಇಂದ ಒನ್ ಫಿಫ್ಟಿ.
ನೋಡಿಸ್ತಾರಲ್ಲ ಆ ಥರ, ಸರಿನಾ? ಅರ್ಥ ಆಯ್ತಾ? ಇದಕ್ಕೆ ಮಾರ್ಕೆಟಿಂಗ್ ಯಾರಿಗೆ ಹಾಕೋಣ? ಗಜ್ಜಿ ಮೇ ಥರ ಎಲ್ಲ ಹಾಕ್ಬಿಟ್ಟು, ಗಜ್ಜಿ ಈ ಥರ ಇಲ್ಲಿ ಯಾರಿಗೆ ಬರೋ ಥರ ಹಾಕ್ಬಿಟ್ಟು ಅವ್ರಿಗೆ ಮೇಕಪ್ ಮಾಡ್ಬಿಟ್ಟು ವೀಡಿಯೋ ಶೂಟ್ ಮಾಡಬೇಕು. ಮೇಕಪ್ ಮಾಡೋದಿಲ್ಲ, ನೀನು ಮಾಡ್ತೀಯಮ್ಮ? ಹಾಂ, ಇನ್ಯಾರಿಗೆ ಮಾಡೋದು?
ನನಗೆ ಬೇಡಪ್ಪ. ಮಂಜುಗೆ ಮಾಡು, ಮಂಜುಗೆ ಮಾಡು,
ಮಂಜುಕಾ, ಮಂಜ
ಮಂಜುಗೆ ಮಾಡಪ್ಪ, ನಂಗೆ ಬೇಡಪ್ಪ.
ಬರ ಕುತ್ಕೊಳ್ಳ, ಹೇಳ್ತೀನಿ.
ಒಂದು ಆ್ಯಡ್ ಮಾಡ್ತಾಯಿದ್ದೀರಿ.
ಹ್ಞೂ
ಹಾಂ ಸರಿನಾ?
ಹ್ಞೂ
ಲೋಲೆ ಗಾರ್ಡ್ ಅಂತ ಅದು ಕ್ರೀಮ್ ಹೆಸರು.
ಹ್ಞೂ ಹ್ಞೂ
ಹಾಂ, ಅದನ್ನ ಏನು ಕ ಇದಂದರೆ ಇಚ್ಗಾರ್ಡ್ ಥರನೇ ಎಕ್ಸಾಂಪಲು ಲೋಲೆ ಗಾರ್ಡ್ ಅಂತ ಬರ್ತೈತೆ. ಈ ಗಜ್ಜಿ ದೊಡ್ಡದೆಲ್ಲ ಬಂದಿರ್ತದಲ್ಲ, ಆ ಕ್ರೀಮ್ ಹಾಕ್ಬಿಟ್ಟು ಇದು ಮಾಡೋದು. ಮಾರ್ಕೆಟಿಂಗ್ ಸೇಲ್ಸ್ ಗಲ್ಲು.
ಹ್ಞೂ
ಅದಕ್ಕೆ ಅಮ್ಮನು ನಿನ್ನ ಹೆಸ್ರು ಹೇಳ್ತೈತೆ, ನೀನು ಕರೆಕ್ಟಾಗಿ ಸೂಟ್ ಆತೀಯ ಅಂತ.
ಹ್ಞೂ
ನೀನು ಕರೆಕ್ಟಾಗಿ ಸೂಟ್ ಆತೀಯ ಅನಿಸ್ತೈತೆ ನಿಂಗೆ?
ಏನು ಮೇಕಪ್ ಮಾಡ್ತೀಯ ನಂಗೆ ಇವಾಗ?
ಇವಾಗ ಮೇಕಪ್ ಥರ ಹಾಕೋದಲ್ಲ, ನೀನು ಗಜ್ಜಿ ಬಂದಿರೋ ಥರನೇ ನೋಡಿಸ್ತೀವಿ ನಾವು.
ಹಾಂ, ನೋಡ್ಸ್ಬಿಟ್ಟು ಅದೇ ಥರ ಆಗ್ಬಿಟ್ರೆ ನನ್ನ ಕೈ.
ಆ ಥರ ಆಗಲ್ಲ. ಆ ಥರ ಆದ್ರೂ ಕ್ರೀಮ್, ಆ ಕ್ರೀಮ್ ಹಾಕಿದ್ರೆ ಆ ಸರತೈತೆ.
ಯಾವ ಕ್ರೀಮು?
ಲೋಲೆ ಗಾರ್ಡ್ ಅಂತ,
ಲೋಲೆ guard.
L O L E, Lole guard
ಹ್ಞೂ ಸರಿ, ಹಾಕ್ಬಿಟ್ಟು ಟ್ರೈ ಮಾಡು.
ಹಾಕ್ಬಿಟ್ಟು ಟ್ರೈ ಮಾಡೋಣ.
ಏನನ್ನ ಆದರೆ ನೀನು ಗ್ಯಾರಂಟಿ ಕೊಡ್ತೀಯಾ?
ನಾನು ಗ್ಯಾರಂಟಿ ಕೊಡೋಕ್ಕಾಗಲ್ಲ, ಫಸ್ಟೇ ಪೇಪರ್ ಬರ್ದು ಕೊಟ್ಬಿಡ್ತೀನಿ.
ನೀನು ಗ್ಯಾರಂಟಿ ಕೊಡೋಕ್ಕಾಗ್ದಿದ್ಮೇಲೆ ಅಡ್ವರ್ಟೈಸ್ಮೆಂಟ್ ಹೆಂಗೆ ಮಾಡ್ತೀಯಾ?
ನಿಮ್ಮ ಇದೇ ನಮ್ಮದು, ಇದೇ ಸ್ಪಾನ್ಸರು.
ಏನಿದೆ ನಮ್ಮ ಏನು ಸ್ಪಾನ್ಸರು? ಗ್ಯಾರಂಟಿ ಕೊಟ್ಟಿಲ್ಲ ಅಂದಮೇಲೆ ಯಾರು ತಗೊಳಕ್ಕೆ ರೆಡಿ ಇರ್ತಾರ ಕ್ರೀಮ್ನ?
ಗ್ಯಾರಂಟಿದಲ್ಲ ಮಾತು. ಇವಾಗ ಅಮ್ಮನು ಸೇಲ್ಸ್ ಗರ್ಲ್ ಅಂತ ನೀನು ಕೇಳ್ತೈತೆ, ನಾನು ಅಮ್ಮನ ಕೇಳಿದೆ ಇವಾಗ ಅದು ಗಾರ್ಡ್ ಹಾಕೋಣ ಅಂತ ಹೇಳ್ಬಿಟ್ಟು.
ನಾನು ಸೇಲ್ಸ್ ಗರ್ಲ್ ಅಂದರೆ ಇರೋ ಇವಾಗ ನಾನು ಸೇಲ್ಸ್ ಗರ್ಲ್ ಅಂದರೆ ಅದನ್ನು ನನ್ನ ಮೇಲೆ ಪ್ರಯೋಗ
ಆ ಕ್ರೀಮ್ ನಿಜಲ್ಲೂ ಮನೆಗೆ ಬಂದೈತೆ ನಮ್ಗೆ,
ಬಂದೈತಾ?
ಮಾಡ್ಕೊಂಡು ತೋರಿಸ್ಬೇಕು.
ಬಂದೈತೆ, ಅದಕ್ಕೆ ಹೇಳ್ತಾ ಇರೋದು ಲೋಲೆ ಗಾರ್ಡ್ ಅಂತ ಬಂದೈತೆ ನಿಜಲ್ಲೂ.
ಇರೋ ಸೇಲ್ಸ್ ಗರ್ಲ್ ಅಂದರೆ
ಅದನ್ನ ಹೆಂಗೆ ಹೇಳೋದಂತ ಹೇಳಕ್ಕಾಗ್ದಿದೆ ನಿಮ್ಗೆ ಹೇಳ್ತಾ ಇರೋದು ಈ ಥರ.
ಹೇಳಕ್ ಕೇಳಿಸ್ಕ, ಸೇಲ್ಸ್ ಗರ್ಲ್ ಅಂದರೆ ಅದನ್ನು ನಮ್ಮ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡಿಕೊಂಡು ನಾವು ತೋರಿಸ್ಬೇಕು.
ಹಾಂ, ಎಕ್ಸ್ಪೆರಿಮೆಂಟ್.
ಅದು ಹೆಂಗೆ ತೋರಿಸೋದು? ಅವ್ರು ಏನು ಗ್ಯಾರಂಟಿ ಇಲ್ಲ ಅಂದಮೇಲೆ ಯಾರು ತಗೊಂತಾರೆ?
ಅದಕ್ಕೆ ಅಮ್ಮನ್ಗೆ ಹಾಕೋಣ ಅಂತ ಬಂದೆ ನಾನು. ಅಮ್ಮನೇನು ಮಾಡ್ತಾ ಇದ್ದೆ, ಅಮ್ಮನ ನಿನ್ಗೆ ಹೇಳ್ತಾ ಐತೆ.
ಇವಾಗ ಸರಿ, ನಮ್ಗೆ ಎಕ್ಸ್ಪೆರಿಮೆಂಟ್
ಏನು ಗ್ಯಾರಂಟಿ ಇಲ್ಲ ಅಂದರೆ ತಗೊಂತಾರ ಅದನ್ನು ಯಾರಾದರೂ?
ಹಾಂ,
ಮಾಡಬೇಕು.
ಅದನ್ನ ಏನು ಗ್ಯಾರಂಟಿ ಇಲ್ಲ ಅಂದರೆ ತಗೊಂತಾರ ಯಾರಾದರೂ?
ಓಕೆ. ಕ್ಯಾರೆಕ್ಟ್
ಏನು ಗ್ಯಾರಂಟಿ? ಅದಕ್ಕೆ ಎಕ್ಸ್ಪೆರಿಮೆಂಟ್ ಮಾಡ್ಬೇಕಂತ ಹೇಳ್ತಾ ಇರೋದು ನಿನ್ನ ಮೇಲೆ.
ಎಕ್ಸ್ಪೆರಿಮೆಂಟ್ ಮಾಡಿದ್ರೆ ಅದೇನು ಫೇಲ್ ಆಗಿಬಿಟ್ರೆ
ಅದಕ್ಕೆಲ್ಲ ಅವ್ರು ಜವಾಬ್ದಾರಿ ಇಲ್ಲ ಅಂತ ಹೇಳ್ಬಿಟ್ಟು ಫಸ್ಟೇ ಪತ್ರಕ್ಕೆ ಸೈನ್ ಹಾಕ್ಸ್ಕೊಂತಾರೆ.
ಈ ಸೈನ್ ಹಾಕ್ಬಂದ್ರೆ ಯಾರು ತಗೊಂತಾರೆ? ನೀನು ಅಷ್ಟು ಅಡ್ವರ್ಟೈಸ್ಮೆಂಟ್ ಮಾಡಿ ಏನು ಪ್ರಯೋಜನ ಆಗ್ತೈತೆ?
ಅದಕ್ಕೆನಾ ಇವಾಗ ನಮ್ಮ ಲೈಫ್ ಚೇಂಜ್ ಆಗ್ಬೇಕಂದ್ರೆ ನಾವೇನಾದ್ರು ಕಷ್ಟ ಜೀವನ ಮಾಡಲೇಬೇಕು ತಾನೆ,
ಕಷ್ಟ ಜೀವನ ಮಾಡಬೇಕು ಅಂತ ನೀನು ಏನೇನೋ ಕ್ರೀಮ್ ಕೊಟ್ಬಿಟ್ರೆ, ಏನಾದರೂ ಫೇಸ್ ಮಾಡ್ಬೇಕಂದ್ರೆ ಏನೇನೋ ಕ್ರೀಮ್ ಕೊಟ್ಬಿಟ್ರೆ ಅದು ಹೆಂಗೆ ವರ್ಕೌಟ್ ಆಗಿಲ್ಲ ಅಂದರೆ ಜನ ನಿನ್ನ ಮೇಲೆ ಕಂಪ್ಲೇಂಟ್ ಕೊಡ್ತಾರೆ.
ಏನಾದ್ರು ಫೇಸ್ ಮಾಡ್ಬೇಕಾ ತಾನೆ ನಾವು.
ಅವಾಗ ಏನು ಮಾಡ್ತೀಯ?
ಇವಾಗ ನೀನು ನೆನ್ಸ್ಕ, ನಿನ್ನ ಮಕ್ಕದಾಗ ಫುಲ್ಲು ಗಜ್ಜಿ, ಕೈಯಾಗ ಫುಲ್ಲು ಗಜ್ಜಿ ಅದೆಲ್ಲ ಹಾಕ್ಬಿಟ್ಟು ನೆನ್ಸ್ಕ ಹೆಂಗಿರ್ತದೆ ಅಂದ್ಬಿಟ್ಟು ಕ್ರೀಮೆಲ್ಲ ಹಾಕ್ಬಿಟ್ಟು ಹೆಂಗಿರ್ತೈತೆ.
ಹ್ಞೂ ಕ್ರೀಮ್ ಎಲ್ಲ ಹಾಕ್ಬಿಟ್ಟು ಹೋಗಿಲ್ಲ ನನ್ನ ಕೈಗೆ ಸುಟ್ಟೋಗ್ಬಿಟ್ರೆ?
ನಾನೇನು ಮಾಡಲಿ? ನಾನು ಅಮ್ಮಂಗೆ ಹೇಳೋದು, ಅಮ್ಮನೇ ನಿನ್ನ ಹೆಸ್ರು ಹೇಳಿದ್ದೆ ಇವಾಗ.
ನಿಂಗೆ ಒಂದು ಗಾ ಒಂದು ಆಗೈತೆ ಗೊತ್ತಾ ನಿನ್ಕ?
ಏನು
ಮೇಕಪ್ ಮಾಡ್ಸ್ಕೊಳಕ್ ಹೋಗಿ ಒಂದು ಮದುವೆನೇ ನಿಂತೋಗೈತೆ. ಆ ಹುಡುಗಿ ಮುಖ ಎಲ್ಲ ಸುಟ್ಟೋಗೈತೆ.
ಮುಖ ಎಲ್ಲ ಸುಟ್ಟೋದೆ.
ನಾನು ಅಮ್ಮಂಗೆ ಹೇಳಕ್ ಹೋದ್ನಪ್ಪ, ಅಮ್ಮನ ಮುಂದೆ ನಿನ್ನ ಹೆಸ್ರು ಹೇಳ್ತು, ನಾನೇನು ಮಾಡಲಿ?
ಹಾಂ, ಆ ಹುಡುಗಿ ಮದ್ವೆನೇ ನಿಂತಾಗೈತೆ ಮೇಕಪ್ ಮಾಡ್ಸ್ಕೊಳಕ್ ಹೋಗಿ.
ಮೇಕಪ್ ಐತಮ್ಮ, ಮೇಕಪ್ ಇಂದ ಎಷ್ಟೊಂದು ಜನದ್ದು ಮನೆ ಹಾಳಾಗೈತೆ ಗೊತ್ತಾ?
ಅಮ್ಮನ ಮೇಲೆ ಅದಕ್ಕೆ ಪ್ರಯೋಗ ಮಾಡೋಣ.
ಹಾಂ,
ಹ್ಞೂ
ನನ್ನ ಮೇಲೆ ಬೇಡಪ್ಪ, ಮಂಜು ಮೇಲೆ ಮಾಡು.
ಮೋ ನಿನ್ನ ಮೇಲೆ ಪ್ರಯೋಗ ಮಾಡೋಣಮ್ಮ, ಅದು ಹೆಂಗೆ ಬರ್ತೈತೆ ನೋಡೋಣ ಎಕ್ಸ್ಪೆರಿಮೆಂಟು.
ಹಾಂ, ಬೇಡಪ್ಪ.
ಮೋ ನಿನ್ನ ಮೇಲೆ ಪ್ರಯೋಗ ಮಾಡೋಣಮ್ಮ, ಅದು ಹೆಂಗೆ ಬರ್ತೈತೆ ನೋಡೋಣ ಎಕ್ಸ್ಪೆರಿಮೆಂಟು.
ಹಾಂ, ಬೇಡಪ್ಪ.
ನಿಜಲ್ಲೂ ಬಂದೈತಮ್ಮ, ಆ ಕ್ರೀಮ್ ಬಂದೈತೆ, ಆ ಕ್ರೀಮ್ ಎತ್ಕೊಂಡ್ ಬಂದಿದ್ದೀನಿ, ಅದಕ್ಕೋಸ್ಕರನೇ ಹೇಳ್ತಾ ಇರೋದು ನಿಮ್ಗೆ.
ಹಾಂ,
ಏನಾಗ್ತೈತೆ ಮಹಾ ಆದ್ರೆ ಕೈದಾದ್ರೆ ಕ್ರೀಮ್ ಐತಲ್ಲ ಬೇರೆ ಹಚ್ಕೊಂಡು ಮೇಲೆ ಮಾಡ್ಕೊಂಡು. ಏನಾಗ್ತೈತೆ ಮಹಾ ಆದ್ರೆ ಕೈದಾದ್ರೆ ಕ್ರೀಮ್ ಐತಲ್ಲ ಬೇರೆ ಹಚ್ಕೊಂಡು ಮೇಲೆ ಮಾಡ್ಕೊಂಡು.
ಹ್ಞೂ
ಏಜ್ ಆಯ್ತಲ್ಲಮ್ಮ ಹೆಂಗೋ ನಿಂಕ
ಅದು ಏಜ್ ಆಯ್ತು ಅಂತ ಗಜ್ಜಿಗಳು ಬರ್ಸ್ಕೊಂಡು ಸಾಯಿಲ್ಲ.
ಏನು ಆಗಲ್ಲಮ್ಮ ಅದಕ್ಕ.
ಗಜ್ಜಿಗಳು ಬರ್ಸ್ಕೊಂಡು ಅಲ್ಲಮ್ಮ, ಗಜ್ಜಿಗಳು ಬರ್ಸ್ಕೊಂಡು ಸಾಯಿ ಅಂತೆಲ್ಲ ಹೇಳ್ತಾರದು.
ಇವಾಗ ಅವ್ರೇನು ಹೇಳ್ತಾವ್ರಂದ್ರೆ, ಈ ಕ್ರೀಮ್ ಹಾಕಿದ್ರೆ ಹಂಡ್ರೆಡ್ಗೆ ಹಂಡ್ರೆಡ್ಗಲ್ಲ ಹ್ಞೂ ಟೂ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕೊಡ್ತೀನಿ. ಹಂಡ್ರೆಡ್ಗೆ ಹಂಡ್ರೆಡ್ಗಲ್ಲ ಹ್ಞೂ ಟೂ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕೊಡ್ತೀನಿ ಅಂತ.
ಕೈ ಒಡೆದಿರೋದೆಲ್ಲ ಓದ್ತಮ್ಮ ಅವು.
ಏಯ್ ಬಾಯಿ ಮುಚ್ಚೆ ಸಾಕಂತೆ.
ಈ ಕ್ರೀಮ್ ಹಾಕಿದ್ರೆ ಇಲ್ಲಿಂದ
ಬಾ
ಹಾಂ ಹಾಂ ಹೊಳಿತೈತೆ.
ಇಲ್ಲಿಗೆ ಪಳ ಪಳ ಅಂತ ಹೊಳಿತೈತೆ ಅದು.
ಇಲ್ಲ ಕ ಎಷ್ಟೊಂದು ವರ್ಷದಿಂದ ಇಲ್ಲಿ
ಮೂಳೆಗಳೆಲ್ಲ ಬಳ ಪಳ ಅಂತ ಹೊಳಿತಾ ಇರ್ತವೆ.
ಅದೇ ಮೂಳೆಗಳು ಬಿಟ್ಕೊಂತವೆ ಮಾಂಸ ಇದ್ದದ್ದು ಬಂದು.
ಕಪ್ಪಗಾಗೈತಲ್ಲ, ಇಲ್ಲಿ ಕಪ್ಪಗಾಗಿರೋದೆಲ್ಲ ಸರೋತೈತೆ.
ಮೂಳೆಗಲ್ಲಮ್ಮ, ಅವ್ರು ಹಂಗೆ ಹೇಳ್ತಾರೆ, ಈ ಮೂಳೆ ಬೆಳ್ಳ ಹೊಳಿತೈತಲ್ಲ ಆ ಥರ ಚರ್ಮ ಹೊಳಿತೈತೆ ಅಂತ ಅವ್ರು ಹೇಳ್ತಾರೆ.
ಅಯ್ಯ, ಇಲ್ಲಿ ಕಪ್ಪು ಕಲರ್ ಆಗೈತಲ್ಲ ಕೈಯಲ್ಲಿ, ಅದೆಲ್ಲ ಸರೋತೈತೆ.
ನನಗೆ ಬೇಡಪ್ಪ, ನನಗೆ ಬೇಡ, ನೀನು ಮಾಡ್ಕೊ.
ನನ್ಗೇನು ಆಗಿಲ್ಲಲ್ಲ ಅಷ್ಟೊಂದು ನಾನು ಮಾಡ್ಕೊಳಕ.
ನನಗೂ ಆಗಿಲ್ಲ ನೋಡು.
ನೋಡು, ನಿಂಗೆ ಆಗೈತೆ ಜಾಸ್ತಿ.
ನನಗೆ ಬೇಡ, ನೀನು ಹಾಕ.
ಇವಳು ಬೆಳ್ಳಗಳಮ್ಮ, ನಿನ್ ಕಪ್ಪಗೈತೆ ನಿನ್ ಕೈ, ನಿಂದ ಹಾಕಿದ್ರೆ ಪರವಾಗಿಲ್ಲ.
ನನಗೆ ಬೇಡ, ನನಗೆ ಬೇಡ.
ಅದು ಲೇಡೀಸ್ಗೆ ಯೂಸ್ ಮಾಡಬೇಕು. ಅದು ಲೇಡೀಸ್ದು ಬರ್ತೈತೆ ಗೊತ್ತಾ, ಲೇಡೀಸ್ಗೆ ಇವಾಗ ವೀಕ್ ಟರ್ಮ್ ಇರ್ ಹಾಂ ವುಮೆನ್ಸ್ ಡೇ ಅಲ್ಲ ಇವತ್ತು, ಅದಕ್ಕೆ ವುಮೆನ್ಸ್ ಡೇ ಸ್ಪೆಷಲ್ಗೆ ನಿಮ್ಗೆ ಬಂದು ಹೇಳ್ತಾ ಇರೋದು ಇದು.
ಓ, ವುಮೆನ್ ಸ್ಪೆಷಲ್ಲಾ? ವುಮೆ ಏನು ಸ ಸ್ಪೆಷಲ್ ಆಫರ್ ಕೊಡ್ತೀರಾ ಅದಕ್ಕೆ?
ಬೈ ಒನ್ ಗೆಟ್ ಬೈ ಹಾಂ ಬೈ ಒನ್ ಅಂತೀನಿ, buy one
get to ಫ್ರೀನಾ?
buy one go two,
Get three. How?
Go to
buy one go two, buy one go two, ಹ್ಞೂ
How? How?
go
buy one put it in skin then go to,
Okay.
go
buy one put it in skin then go to.
Okay. Where we need to go?
ಹಾಂ, go to
ಹಾಂ Heroine go.
Directly. Directly to ಶಿವನ್ ಪಾದ.
ಹೀರೋಯಿನ್ನ.
ಹ್ಞೂ
ಹೀರೋಯಿನ್ ಆಗ್ಬಿಟ್ಟು ಹೋಗ್ಬಿಡು ಮ್ಯಾಲ್ಕಂತೀಯ.
ಊನಮ್ಮ, ಇವಾಗ ಅದನ್ನ ಕ್ರೀಮ್ ಹಾಕ್ಬಿಟ್ಟು ಹೆಂಗೆ ಹೇಳ್ಬೇಕು ಗೊತ್ತಾ, ಈ ಕ್ರೀಮ್ ಎಲ್ಲ ಹಾಕಿದ್ರಿ ನಾವು ಹತ್ತು ಹದಿನೈದು ದಿನ ಯೂಸ್ ಮಾಡಿದ್ರಿ, ನಮ್ಗೆ ಹೇಗಾಗಿದೆ ಗೊತ್ತಾ, ಇಷ್ಟು ದಿನ ನಾವು ಫುಲ್ಲು ಮಂಕಾಗಿದ್ರಿ, ಈ ಕ್ರೀಮ್ ಹಾಕಿರೋದಕ್ಕೆ ನೋಡಿ ನಮ್ಮ ಕೈ ಹೆಂಗಾಗಿದೆ, ಇವಾಗಿಂದ ನಮ್ಮ ಬಾಡಿ ಫುಲ್ಲು ಜೋಶ್ ಆಗಿದಾಗಿದೆ.
ಫುಲ್ ಜೋಶಾಗಿ ಬಂದಿದೆ, ಹೀಗೆ ಆಗಿದೆ, ಹೀಗೆ ಆಗಿದೆ. ಬರೀ ಕೈಗಳಿಗೆ ಮಾತ್ರ ಅಲ್ಲ, ನಮ್ಮ
ನಿಜ ತಂದಿದ್ದೀನಿ ಆ ಕ್ರೀಮು.
ಅಮ್ಮ ಎಕ್ಸ್ಪೆರಿಮೆಂಟ್ ಮಾಡಮ್ಮ.
ಬಾಡಿಗೆಲ್ಲ ಶುಕ್ ತುಂಬ ಶಕ್ತಿ ಬಂದಿದೆ.
ಏನಮ್ಮ ಇವಾಗ ಹೇಳ್ತಾಳೆ ಅವಳ ಕೈಗೆ ಆಗಲ್ಲಂತೆ, ನೀನೇ ಮಾಡು.
ಏ, ಅಮ್ಮನ ಮಾರ್ಕೆಲ್ಲ ಈ ಕೈಯಲ್ಲಿ ಮಾರ್ಕೆಲ್ಲ ಓದ್ತೈತೆ ಅಮ್ಮನ ಹಂಗೆ ಮಾಡ.
ನಾನು ಮಾಡಲ್ಲಪ್ಪ, ಅವಳು ಮಾಡು, ಅವಳೇ ಮಾಡಲಿ,
ಹಾಂ ಯಾಕ
ಬೇಡ ನಂಗೆ.
ಭಯ ಬೀಳ್ಬೇಡವ, ಅವರೇ
ಏನಾನ ಆಗೋದ್ರೆ ಆಮೇಲೆ ಯಾರು ನೋಡ್ತಾರೆ ನನ್ನ?
ನಾನೇ ನೋಡ್ತೀರಿ.
ಬರ್ಕೊಡ್ತಾರಮ್ಮ, ಅವರೇ ಅಗ್ರಿಮೆಂಟಾಗಿ ಬರ್ಕೊಟ್ಟವ್ರೆ.
ಹಾಂ,
ಹಂಡ್ರೆಡ್ ಅಲ್ಲ, ಹನ್ ಟೂ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕೊಟ್ಟವ್ರೆ.
ಏನು ಗಜ್ಜಿಗಳು ಬರ್ಸ್ಕೊಂಡು ಸಾಯ್ಲೇನೋ ಆಮೇಲೆ ನಾನು? ಏನು ಗಜ್ಜಿಗಳು ಬರ್ಸ್ಕೊಂಡು ಸಾಯ್ಲೇನೋ ಆಮೇಲೆ ನಾನು?
ಅವರ ಗ್ಯಾರಂಟಿ ಕೊಟ್ಟವ್ರಲ್ಲ, ರೆಡಿ ಮಾಡ್ತಾರಂತ.
ಹ್ಞೂ
ಏನಾರು ಅವ್ರಿಗೆ ಏನಾರ ಏನಾರ ಮಿಸ್ಟೇಕ್ ಏನಾರ ಆಯ್ತಂದ್ರೆ insurance ಮಾಡಿಸ್ಕೊಂತೀರ ಅವರು.
ಹ್ಞೂ ಹ್ಞೂ
insurance ಇರ್ತದೆ ಫಸ್ಟು. insurance ಮಾಡಾದ್ಮೇಲೆ ನಿಮ್ಗೆ ಏನಾರು ಆಯ್ತಂದ್ರೆ ಇಷ್ಟು ದುಡ್ಡು ಅಂತ ಇರ್ತದೆ, ಹತ್ತು ಲಕ್ಷ ದುಡ್ಡು ಬರ್ತದೆ.
ಐದು ಲಕ್ಷ ಗಂಟ ದುಡ್ಡು ಕೊಡ್ತಾರೆ.
ಹ್ಞೂ
ಸ್ವಯಂ ಕಂಪ್ನಿಗಳಾಗ ಮಾಡಂಗೆ.
Insurance ಹತ್ತು ಲಕ್ಷ ದುಡ್ಡು ಬರ್ತೈತೆ. ಆದರೆ ಅದು ನಮಗೆ ಬರ್ತೈತೆ ದುಡ್ಡು. ನಿಂಗೇನಾರು ಆದರೆ
ಹ್ಞೂ
ನೀನು ಯೂಸ್ ಮಾಡೋಕ್ಕಾಗಲ್ಲ.
ನಿನ್ ಕಾ ಇಲ್ಲ ನನ್ನ ಮಗ ನಿನ್ನ ಮಗನ ಕಾ ನಿನ್ನ ಮಗಳ ಕಾ ಇಲ್ಲ ಮೊಮ್ಮಗಳ ಕಾ ಆ ಥರ ನಿಂಗೆ ದುಡ್ಡು ಬರ್ತೈತೆ ಒಂದು ಹತ್ತು ಲಕ್ಷ.
ಹ್ಞೂ ಅವ್ರು ಮೇಲಕ್ಕೆ ಹೋಗ್ಬಿಡ್ಬೇಕು ನಾನು ಇವಾಗ.
ಅವ್ರು ಹೇಳ್ತಾರದು ಆ ಥರ.
ಹ್ಞೂ, ಹಂಗಾದ್ರೆ
ಮ್ಯಾಲಕ್ಕೆ ಹೋಗ್ಬಿಡು ಅಂತೆಲ್ಲ ಹೇಳ್ತಾರದು.
ಅವ್ರು ಅದೇ
ಅದನ್ನ ಕ್ರೀಮ್ ಯೂಸ್ ಮಾಡಿದ್ರೆ ಅಷ್ಟು ಯೂಸ್ ಆಗ್ತೈತೆ ಅಂತ ಹೇಳ್ತಾರದು.
ಹ್ಞೂ
ಅಕಸ್ಮಾತ್ ಅದು ನಿಂಕ ಫೇಲ್ ಆದರೆ ಆ ಥರ ಆಗ್ತೈತೆ. ಫೇಲ್ ಆಗಲ್ಲ ಅದು.
ಹ್ಞೂ
ಅದು ಚೆನ್ನಾಗೈತಲ್ಲ ಯೂಸ್ ಮಾಡಿದ್ರೆ ಕೈ ಕಾಲೆಲ್ಲ ಪಳ ಪಳ ಅಂತ ಹೊಳಿತಾವಲ್ಲ.
ಹ್ಞೂ
ಹತ್ತು ಲಕ್ಷ insurance ಯಾರಿಗುಂಟು ಯಾರಿಗಿಲ್ಲಮ್ಮ?
ಹ್ಞೂ
ಯಾರು ಕೊಡ್ತಾರೆ ಈ ಕಾಲದಾಗ? ಹತ್ತು ರೂಪಾಯಿ ಕೊಡೋದೇ ದೊಡ್ಡ ಕಷ್ಟ.
ಹ್ಞೂ ಹಾಕ್ರಿ, ಹಾಕು ಹಾಕು, ಶ್ವೇತಾಗ ಹಾಕು, ಇಲ್ಲಾಂದರೆ ಶ್ವೇತಾಗ ಹಾಕು.
ಹಂಗೆ ಹಾಕು, ಪರವಾಗಿಲ್ಲ, ನಾನು ಹಾಕ್ಸ್ಕೊಂತೀನಿ.
ಹಾಂ,
ಹಾಕ್ಸಂತೀಯ? ನೀನು ಕಪ್ಪುಗಳಲ್ಲ.
ಇಬ್ಬರು ಹಾಕು, ಎಕ್ಸ್ಪೆರಿಮೆಂಟ್ ಮಾಡೋಣ.
ಇಬ್ರಿಗೂ ಹಾಕೋಣ?
ಹ್ಞೂ, ಏನಾಗ್ತೈತೆ ನೋಡೋಣ.
ಇಬ್ಬರಿಗೆ ಬೇಡ, ಯಾರಿಗಾನ ಒಬ್ರಿಗೆ ಹಾಕೋಣ.
ತಗೋ.
ಅವಕ್ಕ ಹ್ಞೂ
ಫಸ್ಟು ಒಬ್ರಿಗೆ ಹಾಕಿ ಇದು ಮಾಡೋಣ. ಇಬ್ರಿಗೂ ಹಾಕ್ಬಿಟ್ರೆ ಇಬ್ರಿಗೂ ಹಾಕ್ಬಿಟ್ರೆ ಒಂದು ಇದಾಗ್ತೈತೆ. ಯಾರಿಗಾನ ಒಬ್ರಿಗೆ ಹಾಕೋಣ.
ಹ್ಞೂ ಸರಿ ಆಯ್ತು, ಹಂಗೆ ಹಂಗೆ ಮಾಡು.
ಹ್ಞೂ ನನಗೇನು ಪ್ರಕಾರ ಅಂದರೆ ನಾನು ಅಮ್ಮಂಗೆ ಹಾಕೋಣ ಅಂತ.
ಹ್ಞೂ ಸರಿ ಆಯ್ತು ಅಮ್ಮ.
ಹೆಂಗೋ ಮಾಡಪ್ಪ, ಮಾಡು, ಹಾಕು.
ಹಾಂ, ರೆಡಿನಾ?
ಹಾಂ, ಹಾಕು ಫುಡ್.
ರೆಡಿ ಇದೆಯಾ?
ಹ್ಞೂ, ಹಾಕು ಹೋಗಿ.
ಮತ್ತು insurance ದುಡ್ಡೆಲ್ಲ ಅಗ್ರಿಮೆಂಟ್ ಎಲ್ಲ ಬರ್ಕೊಡ್ತೀಯಾ?
ಹ್ಞೂ, ಬರ್ಕೊಡ್ತೀನಿ, ಹಾಕು.
ಹಾಂ,
ಹ್ಞೂ,
ನಾನು ನಿನ್ನ ಮಕ್ಕಳಿಗೆ ಹೋಗೋದು, ನಿನ್ನ ಮಕ್ಕಳಿಗೆ
ನಗ್ಬೇಡಮ್ಮ.
ಹಾಕ್ಕೊಡ್ತೀನಿ ಬಾ, ಮಾಡ್ಕೊಡ್ತೀನಿ ಬಾ,
ಮೂರ್ತಿಕ ಇಲ್ಲ ನನ್ಗೆ ಹೋಗೋದು.
ಹಾಂ, ಹಾಕ್ತೀಯಾ?
ಬರ್ಕೊಡ್ತೀನಿ.
ಬರ್ಕೊಡ್ತೀಯಾ?
ಹ್ಞೂ, ಬರ್ಕೊಡ್ತೀನಿ.
ಫಸ್ಟ್ ಮತ್ತೆ ಇಲ್ಲಾಂದರೆ ಫಸ್ಟ್ insurance ದುಡ್ಡು ಎತ್ಕೊಂಬಿಡೋಣ, ಆಮೇಲೆ ಕ್ರೀಮೆಲ್ಲ ಇದು ಮಾಡ್ಕೊಳ್ಳೋಣ.
ಅದು ಹೆಂಗೆ insurance ಬರ್ತದೆ ಫಸ್ಟು?
ಹ್ಞೂ
ಹಾಂ, ಫಸ್ಟ್ ಕ್ರೀಮ್ ಹಾಕ್ಬಿಡೋಣ, ಈಗ ಅಗ್ರಿಮೆಂಟ್ ಎಲ್ಲ ಮಾಡ್ಕೊಂಡು insurance ದುಡ್ಡು ಹೆಂಗೆ ಬರ್ತೈತೆ ಅಂತೆಲ್ಲ ಕೇಳ್ಕೊಳ್ಳೋಣ ಫಸ್ಟು, ಆಮೇಲೆ ಕ್ರೀಮ್ ಹಾಕೋಣ.
ಹ್ಞೂ ಹ್ಞೂ ಇಲ್ಲ, ಫಸ್ಟ್ ಕ್ರೀಮ್ ಹಾಕು, ಆಮೇಲೆ ನೋಡೋಣ.
ಯಾಕ
ಹೆಂಗೆ insurance
ದುಡ್ಡು ಬರಲಿ ಫಸ್ಟು, ಆಮೇಲೆ ನೋಡೋಣ insurance ಇದು ಕ್ರೀಮ್ ಹಾಕೋದ ಬೇಡ ಅಂತ. ದುಡ್ಡು ಬರಲಿ ಫಸ್ಟು, ಆಮೇಲೆ ನೋಡೋಣ insurance ಇದು ಕ್ರೀಮ್ ಹಾಕೋದ ಬೇಡ ಅಂತ.
insurance ದುಡ್ಡು.
ದುಡ್ಡು ಹೆಂಗೆ ಬರ್ತದೆ?
ಹ್ಞೂ, ಹಂಗೆ.
ದುಡ್ಡಿಲ್ಲ. ಅಮ್ಮನಿದ್ದ ಅಮ್ಮನಿಲ್ಲ ಅಂದರೆ ಮಾತ್ರ ದುಡ್ಡು ಬರೋದು, ಅಮ್ಮನಿದ್ರೆ ದುಡ್ಡು ಬರಲ್ಲ.
ಹ್ಞೂ
ಹ್ಞೂ
ಸರ್ಟಿಫಿಕೇಟ್ ಎಲ್ಲ ತೋರಿಸ್ಬೇಕಲ್ಲ ದುಡ್ಡು ಬರಬೇಕು ಅಂದ್ರೆ.
ಅದಕ್ಕೆ ನೀನು ಇಲ್ಲ ಅಂತ ತೋರಿಸ್ಬಿಟ್ರೆ ದುಡ್ಡು ಬರ್ತೈತಲ್ಲ.
ಹ್ಞೂ
ತಿಥಿ ಫಿಲಮ್ ನೋಡಿದ್ಯಾ? ಈ ಗಡ್ಡಪ್ಪ ಇರಲ್ಲ ಅಂತ ಹೇಳ್ಬಿಟ್ಟು ಆ ಅಪ್ಪನೆಲ್ಲೋ ಹೋಗ್ಬಿಟ್ಟು ಆ ಅಪ್ಪನ ಡೆತ್ ಸರ್ಟಿಫಿಕೇಟ್ ಎಲ್ಲ ಮಾಡ್ಬಿಟ್ಟು ದುಡ್ಡೆಲ್ಲ ಎತ್ಕೊಂತ ನೋಡಿದೆ ಆ ಥರ.
ಹ್ಞೂ, ಹಂಗೆ ಮಾಡಿರಿ, ಮಾಡು, ಹಾಕು
ಏನು ಮಾಡೋದು ಇವಾಗ? ಫಸ್ಟು ಚೆಕ್ ಮಾಡಿ ನೋಡೋಣ ಕ್ರೀಮು.
ಹ್ಞೂ,
ಹಾಂ,
ಹ್ಞೂ ಚೆಕ್ ಮಾಡೋಣ.
ಎಲ್ಲೈತೆ ಕ್ರೀಮು?
ಐತೆ ಕ್ರೀಮ್ ಇವಾಗ. ಯಾರಿಗೆ ಹಾಕೋದು ಅಂತ ಹೇಳ್ಬಿಟ್ಟು ಆಮೇಲೆ ನನ್ನ ಕೈಯೇನ ಸುಟ್ಟೋದ್ರೆ ಅಂತ, ಕೈಯೇನ ಸುಟ್ಟೋದ್ರೆ ಆಮೇಲೆ
ಹಾಕುವ.
insurance ದುಡ್ಡು ಬರ್ತೈತಲ್ಲ.
ಟ್ರಯಲ್ ಮಾಡ್ಲಿಕ್ಕೆ ಆಗಲ್ಲಲ್ಲ.
ದುಡ್ಡು ಬರ್ತೈತೆ.
ಹ್ಞೂ
ಬರೀ ದುಡ್ಡು ಬರ್ತೈತೆ ಅಂದ್ಬಿಟ್ಟು ಬರೀ ಇಷ್ಟಕ್ಕೆ ಹಾಕೋದು ನಂಗೆ ಮನ್ಸು ಬರ್ತಾ ಇಲ್ಲ, ಅಮ್ಮಂಗೆ ಹಾಕ್ಬೇಕು.
ಏ ಪರವಾಗಿಲ್ಲ, ಹಾಕು, ದುಡ್ಡು ಬರ್ತೈತಲ್ಲ.
ಹಾಕೋ, ದುಡ್ಡು ಬರ್ತೈತಲ್ಲ.
ಇವಾಗ ಟ್ರಯಲ್ ಮಾಡಿದ್ರೆ ತಾನೇ ಅದ್ರ ಎಕ್ಸ್ಪೆರಿಮೆಂಟ್ ಗೊತ್ತಾಗೋದು.
ಏನು ಹೆಂಗೆ ಹೇಳ್ತಿದ್ಯಾ?
ದುಡ್ಡು ಬರ್ತೈತಲ್ಲ, ಕೈ ಹೋದ್ರೆ ದುಡ್ಡು ಇರ್ತೈತಲ್ಲ, ಇನ್ನೊಂದು ಕೈ ಹಾಕ್ಸ್ಕೊಳೋದು. ದುಡ್ಡು ಬರ್ತೈತಲ್ಲ, ಕೈ ಹೋದ್ರೆ ದುಡ್ಡು ಇರ್ತೈತಲ್ಲ, ಇನ್ನೊಂದು ಕೈ ಹಾಕ್ಸ್ಕೊಳೋದು.
ಹ್ಞೂ ಸರೋಯ್ತು ಹಂಗಾದ್ರೆ ಬಿಡು. ಮ್ಯಾಲ್ಕ್ ಹೋಗ್ಬೇಕಷ್ಟೇ ನಾನು.
ಪರವಾಗಿಲ್ಲ ಹಾಕಣ.
ಹಾಕು.
ಬೇರೆ ಅಮ್ಮಂಗೆ ನಿಂಕ
ನಾ ಫಸ್ಟ್ ಅಮ್ಮಂಗೆ ಹಾಕಿ ಎಕ್ಸ್ಪೆರಿಮೆಂಟ್ ಮಾಡು, ಆಮೇಲೆ ನಾನು ಹಾಕು.
ಅಮ್ಮನ ಕೈ ಹೋದ್ರೆ ಆಮೇಲೆ ನೀನು ಹಾಕಂತೀಯ.
ದುಡ್ಡು ಬತ್ತಿತ್ತಲ್ಲ, ಫಸ್ಟ್ ಅಮ್ಮಂಗೆ ಹಾಕಿ ಎಕ್ಸ್ಪೆರಿಮೆಂಟ್ ಮಾಡು, ಆಮೇಲೆ ನಾನು ಹಾಕು.
ಅಮ್ಮನ ಕೈ ಹೋದ್ರೆ ಆಮೇಲೆ ನೀನು ಹಾಕಂತೀಯ.
ದುಡ್ಡು ಬತ್ತಿತ್ತಲ್ಲ,
ದುಡ್ಡು ಬಂದರೆ ಪ್ಲಾಸ್ಟಿಕ್ ಹಾಕ್ಸ್ಕೊಳ್ಳೋಣ, ಪ್ಲಾಸ್ಟಿಕ್ ಹಾಕೋಣ ಅಮ್ಮನ ಕೈ.
ರಿಯಲಾಗಿ ಒರಿಜಿನಲ್ ಹೆಂಗಿರ್ತೈತೋ ಹಂಗೆ ಮಾಡಿಸಿ ಹಾಕ್ಸ್ಬಿಡೋಣ.
ರಾಡ್ ಹಾಕ್ಸ್ಬಿಡೋಣ ಅಮ್ಮಂಗೆ,
ಈ ಮಿಷಿನ್ದು ಬರ್ತೈತೆ ಹಿಂಗೆ ಮಾಡೋದು ನೋಡಿದ್ಯಾ?
ರಾಡ್ ಹಾಕ್ಸ್ಬಿಡೋಣ ಆ ಕೈ.
ಈ ಶಾರ್ಟ್ಸ್ ವೀಡಿಯೋಗೆಲ್ಲ ಹಿಂಗೆ ಬರ್ತೈತೆ ಮಿಷಿನ್ದು, ಆ ಥರ ಪ್ಲಾಸ್ಟಿಕ್ ಹಾಕ್ಸ್ಬಿಡೋಣ ಅಮ್ಮಂಗೆ.
ಹ್ಞೂ ಹ್ಞೂ ಹಂಗೆ ಮಾಡೋಣ.
ಹತ್ತು ಲಕ್ಷ ದುಡ್ಡು ಬರ್ತೈತಮ್ಮ.
ಹ್ಞೂ
ಹತ್ತು ಲಕ್ಷದಾಗ ನೀವು ಐದು ಲಕ್ಷ ಕೇಳ್ರೆ ನಾವು ಐದು ಲಕ್ಷ ಕೇಳ್ತೀವಿ.
ಹಂಗೆ ಮಾಡು.
ಹ್ಞೂ ಹಂಗೆ ಮಾಡೋಣ.
ಹ್ಞೂ
ಪ್ಲಾಸ್ಟಿಕ್ ಹಾಕ್ಸ್ಕೊಂಬಿಡೋದು ಹಾಕ್ಸ್ಕೊಂಬಿಡೋದು.
ಹಾಂ ಏನು ನಿಜನಾ?
ಹಾಂ ನಿಜ.
ಹೋದ್ರೆ ಸುಟ್ಟೋದ್ರೆ ಅಷ್ಟು ಮಾತು, ಸುಟ್ಟೋದ್ರೆ ಏನೋ ಮಾತು ಇಲ್ಲಿ ಕ ಗೊತ್ತೈತೆ. ಇಷ್ಟು ಕಾಕಣ ಫಸ್ಟು.
ಹ್ಞೂ ಹ್ಞೂ
ಹಾಂ, ಇಲ್ಲಾಂದರೆ ಇಲ್ಲಾಂದ್ರೆ ಇಷ್ಟು ಕಾಕಣ, ಬಲಗೈ ಬೇಡ ಎಡಗೈ ಕಾಕಣ.
ಬೇಡ, ಇಷ್ಟಕ್ಕೆ ಇಷ್ಟಕ್ಕೆ ಹಾಕು. ಇಲ್ಲ, ಇಷ್ಟಕ್ಕೆ ಹಾಕು.
ಹ್ಞೂ
ಇದು ಕಟ್ ಮಾಡಿಸ್ಬಿಟ್ಟು ರಾಡ್ ಹಾಕ್ಸ್ಕೊಂಬಿಡೋದು.
ಕಟ್ ಆತೈತೆ ಇಲ್ಲ ಗೊತ್ತಿಲ್ಲ. ಫಸ್ಟು ನಾವು ಕ್ರೀಮ್ ಹಾಕೋಣ ಫಸ್ಟು.
ಅದು ಮಾಂಸ ಎಲ್ಲ ಹೋದ್ರೆ ಮೂಳೆ ಇರ್ತೈತಿ, ಇನ್ನೇನು.
ಬೇರೆ ಮೂಳೆ ಇರ್ತೈತೆ, ಅದಕ್ಕೋಸ್ಕರನೇ ಏನಾರ ಹೋಯ್ತಂದ್ರೆ ಹಿಂಗೆಲ್ಲ ಅದೆಲ್ಲ ಸುಟ್ಟೋದ್ರೆ ಅವರೇ ಡಾಕ್ಟ್ರ್ ಹಾಸ್ಪಿಟ್ಲಿಗೆ ಎತ್ಕೊಂಡ್ರೆ ಅವರೇ ಡಾಕ್ಟ್ರ್ ಕಟ್ ಮಾಡಿಬಿಡ್ತಾರೆ.
ಮೂಳೆ ನೋವು ಏನು ಹಿಂಗೆ ಮಾಡಿದ್ರೆ ಹೊಡೆದೋಗುತ್ತಲ್ಲ.
ಹ್ಞೂ
ಕಟ್ ಮಾಡಿ ಒಂದು ಒಂದು ವರ್ಷಕ್ಕೆ ಅದೆಲ್ಲ ಇದಾದಮೇಲೆ ಪ್ಲಾಸ್ಟಿಕ್ ಹಾಕ್ತಾರೆ.
ಹ್ಞೂ
ಮಿಷಿನ್ ಬರ್ತೈತೆ ಹಿಂಗೆಲ್ಲ ಹಿಂಗೆ ಮಾಡೋದು. ನಾವು ಶಾರ್ಟ್ಸ್ ವೀಡಿಯೋ ನೋಡ್ಬೇಕಾದ್ರೆ ನೋಡಿದ್ದೆ ತಾನೇ ಹಿಂಗೆ ಮಾಡೋದು, ಅದು ಬರ್ತೈತೆ, ಅದು ಹಾಸ್ಕೊಳ್ಳೋಣ ಬೇಕಾದ್ರೆ.
ಹ್ಞೂ ಅದೇ ಹಂಗೆ ಮಾಡು, ಹಾಕು.
ಮತ್ತು ಊಟ ಎಲ್ಲ ಹೆಂಗೆ ತಿಂತೀಯ?
ಇದ್ರಾಗ ತಿಂತೀನಿ.
ಸ್ಪೂನ್ ಹಾಕಿ ತಿಂತೈತೆ.
ಒಂದು ಕೆಲಸ ಮಾಡು, ಹತ್ತು ಲಕ್ಷದಾಗ ನಾನು ಎಂಟು ಲಕ್ಷ ಎತ್ಕೊಂತೀನಿ, ನೀವು ಎರಡು ಲಕ್ಷ ಎತ್ಕೊಳ್ರಿ.
ನನ್ನ ಕೈ ಹೋಗಿರ್ತೈತಲ್ಲ,
ನಾನು ಎಂಟು ಲಕ್ಷ ಎತ್ಕೊಂತೀನಿ, ನೀವು ಎರಡು ಲಕ್ಷ ಎತ್ಕೊಳ್ರಿ.
ನನ್ನ ಕೈ ಹೋಗಿರ್ತೈತಲ್ಲ.
ಅದಂಗ ಪ್ಲಾನ್ ನಂದು ತಾನೆ,
ಹಾಂ, ಪ್ಲಾನ್ ನಿಂದಾದ್ರೆ ಎಲ್ಲ ಅರ್ಧ ಮುಕ್ಕಾಲು ನೀನೇ ಎತ್ಕೊಂತೀಯ.
ಪ್ಲಾನ್ ನಂದು, ಅಡ್ವರ್ಟೈಸ್ಮೆಂಟ್ ಮಾಡ್ತಾರ ನಾನು, ಕ್ರೀಮ್ ಹಾಕ್ತಾರ ನಾನು, ಅದಂಗೆ ನಿಮ್ಗೆ ಎಂಟು ಲಕ್ಷ.
ಹಾಂ ಹಾಂ ಹಾಂ
ಕೈ ಹೋಗೋದು ಯಾರ್ದು?
ಕೈ ಹೋಗೋದು ಯಾರ್ದು?
ಈಗ
ನಂದು
ಕೈ
ಮುಕ್ಕಾಲ್ ಕೈ
ಹೋಗೋದು
ಕೈ ಯಾರು ಬೇಕಾದ್ರೂ ಕೊಡ್ತಾರಮ್ಮ,
ಹೋಗಿರೋರ್ಗೆ ಮುಕ್ಕಾಲ್ ಭಾಗ ಕೊಡ್ಬೇಕು ನೀನು.
ಯಾರು ಕೊಡ್ತಾರೆ?
ದುಡ್ಡು ಕೊಡ್ತಾರೆ ಅಂದ್ರೆ ಕೈ ಯಾರು ಬೇಕಾದ್ರೂ ಕೊಡ್ತಾರೆ.
ಅಲ್ಲ, ಮುಕ್ಕಾಲ್ ಭಾಗ ಇವಾಗ ಕೈ ಹೋಗಿರೋರ್ಗೆ ಕೊಡ್ಬೇಕು, ನೀನೇ ಮುಕ್ಕಾಲ್ ಭಾಗ ಎತ್ಕೊಂಬಿಟ್ರೆ
ಸರಿ, ಇನ್ನೊಂದು ಮಾತಾಡಿ, ನೀವು ಹೇಳ್ರಿ ಇನ್ನೊಂದು. ಹೆಂಗೆ
ಏನಿಲ್ಲ. ಮುಕ್ಕಾಲ್ ಭಾಗ ನಮ್ಕ, ಕಾಲ್ ಭಾಗ ನಿಮ್ಕ. ಏನಿಲ್ಲ, ಮುಕ್ಕಾಲ್ ಭಾಗ ನಮ್ಕ, ಕಾಲ್ ಭಾಗ ನಿಂಕ.
ಅದಂಗ
ಇಲ್ಲ, ಅರ್ಧ ಅರ್ಧ ನೀವು, ಅರ್ಧ ಅರ್ಧ
ಅಲ್ಲ ಆಯ್ತು, ಅರ್ಧ ಅರ್ಧ ಮಾತು
ಅರ್ಧ ಅರ್ಧ ಆಗೋ ಕತೆ ಅಲ್ಲ ಇದು.
ಅರ್ಧ ಅರ್ಧ.
ಅದಂಗ
ನಿಂದು ಅರ್ಧ, ನಿಂದು
ನೀನೇ ಐದು ನಾವು ಐದು,
ಇನ್ನೊಂದು ಮಾತಾಡು, ಇನ್ನೊಂದು ಮಾತಾಡು.
ಅಡ್ವರ್ಟೈಸ್ಮೆಂಟ್ ನಿಂದು. ಇನ್ನೊಂದು ಮಾತಿಲ್ಲ, ಇದೇ ಫೈನಲು.
ನೀನೇ ಐದು ನಾವು ಐದು, ಫೈನಲ್.
ಐಡಿಯಾ ನಂದು, ಆ್ಯಡ್ ಮಾಡ್ತಾರ ನಾನು.
ಅಕ್ಕ ನಿನ್ನ ಬರೇ ಐಡಿಯಾ ಆಡ ಅಷ್ಟೇ, ಅದನ್ನು ಈ ಸಾವಿರ ಮಾಡ್ಬೋದು, ಆದ್ರೆ ಕೈ
ಹಾಕ್ಸ್ ಇಲ್ಲಿ ಕೇಳು, ಐಡಿಯಾ ನಂದು, ಆ್ಯಡ್ ಮಾಡ್ತಾರ ನಾನು, ಕ್ರೀಮ್ ತಗೊಂಬಂದಿರೋದು ನಾನು,
ಎಲ್ಲ ನೀನೇ.
ಎಲ್ಲ ನೀನೇ.
ಎಲ್ಲ ಮಾಡ್ತಾರದು ನಾನು.
ಆ ಅಡ್ವರ್ಟೈಸ್ ಇನ್ನೊಂದು ಮಾಡ್ಬೋದು ನೀನು.
ಹಂಗಾರೆ ಬೇರೆ ಕ ಬೇರೆ ನಿನ್ನ ಕೈ ಹೋಗಿದ್ಕ ನಿನ್ ಕೈ ಐದು ಲಕ್ಷ ಕೊಡ್ಬೇಕಾ?
ಹಾಂ, ಕೈ ನಮ್ಮದು ಇನ್ನೇನು
ಅಲ್ಲ, ನಿಂದು ಇನ್ನೊಂದು ಅಡ್ವರ್ಟೈಸ್ ಮಾಡ್ಬೋದು, ಇನ್ನೊಂದು ಕೈ ತಗೊಂಬರಕತ್ತೈತಾ?
ಇವಾಗ ಹಾಕ್ತಿರಲ್ಲ ಪ್ಲಾಸ್ಟಿಕ್ ಕೈ,
ತಗೊಂಬರಕತ್ತೈತಾ?
ಪ್ಲಾಸ್ಟಿಕ್ ಕೈ ಒಳಗಡೆ ನಾವು ನಿಜವಾದ ಕೈ ಕೆಲಸ ಮಾಡ್ದಷ್ಟು ಚೆನ್ನಾಗಿ ಕೆಲಸ ಮಾಡೋಕತ್ತೈತಾ?
ಹಾಂ,
ಅದಕ್ಕಿಂತ ಡಬ್ಬಲ್ ಮಾಡ್ಬೋದು ಅದು ಎಲೆಕ್ಟ್ರಿಕಲ್.
ಅದು ಎಲೆಕ್ಟ್ರಿಕ್ ಅಲ್ಲಲ್ಲ, ಪ್ಲಾಸ್ಟಿಕ್ ಅಂತ ನೀನು ಹೇಳ್ತಾ ಇದೀಯಾ.
ಇವಾಗ ಎಷ್ಟು ಹೇಳ್ತೀಯಾ? ಇವಾಗ ಎಷ್ಟು ಹೇಳ್ತೀಯಾ?
ಅರ್ಧ ಅರ್ಧ ಒಪ್ಕೊಳಂಗಿದ್ರೆ ಒಪ್ಕೊ, ಇಲ್ಲಾಂದ್ರೆ ಬೇಡ.
ಅರ್ಧ ಅರ್ಧ
ಅರ್ಧ ಅರ್ಧ ಅಂದರೆ ಕಷ್ಟನೇ.
ಆಯಿತು, ಏನಿಲ್ಲ
ಅರ್ಧ ಅರ್ಧ ಕೊಡಂಗಿದ್ರೆ ಹಾಕ್ಸ್ಕೊಂತೀನಿ.
ಸರಿ
ನಮ್ಮ ಕಾ ಆಯಿತು, ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ಎಕ್ಸ್ಟ್ರಾ ತಗ.
ಸರಿ ಸರಿ, ಇಲ್ಲಿ ಕೇಳು, ಏಳು ಲಕ್ಷ ಹಾಕ್ತೀನಿ, ಮೂರು ಲಕ್ಷ ನಿಮ್ಗೆ ಕೊಡ್ತೀನಿ.
ಹಾಂ, ಬೇಡ ಬೇಡ ಬೇಡ, ಅರ್ಧ ಅರ್ಧ
ಬೇಡ, ಹಂಗಂದ್ರೆ ಬೇಡ. ಅರ್ಧ ಅರ್ಧ ಆದ್ರೆ ಆಯ್ತು,
ಅದೇ ಹೆಂಗೆ ಅರ್ಧ ಮಾಡು?
ಅರ್ಧ ಅರ್ಧ ಹಾಕಂಗಿದ್ರೆ ಹಾಕಿ ಹೋಗಿ, ಹೋದ್ರೆ ಹೋಗ್ಲಿ ಕೈ.
ಇಲ್ಲ ಇಲ್ಲ ಅಂದ್ರೆ ಬೇಡ.
ಇನ್ನೊಂದ್ಸರಿ ಹೇಳು, ಎಷ್ಟು ಬೇಕು?
ಇನ್ನೊಂದಿಲ್ಲ, ಏನಿಲ್ಲ, ಇದೇ ಫೈನಲ್ ಮಾತು.
ಅರ್ಧ ಅಂದರೆ ಅರ್ಧ ಆಗಲ್ಲ. ಮೂರು ಲಕ್ಷ ಕೊಡ್ತಾ ಇದ್ದೀನಿ, ಅದೇ ನಿಮ್ಗೆ ದೊಡ್ಡದು.
ಕೈಯೇ ಓದ್ತೈತೆ ಮೂರು ಲಕ್ಷ ಇಲ್ಲ.
ಇಲ್ಲ, ಕೈಯೇ ಓತೈತೆ.
ಅದೇ ನಿಮ್ಗೆ ಕೊಡ್ತಾ ಇರೋ ಜಾಸ್ತಿ ಮಗು.
ಇಲ್ಲ, ಕೈಯೇ ಓತೈತೆ.
ಮೂ ಕೈಯೇ ಓದ್ತೈತೆ ಮೂರು ಲಕ್ಷ. ಇನ್ನೊಂದು ಅಲ್ಲ, ಬೇರೆ ಇನ್ನೂ ಚೆನ್ನ ಚೆನ್ನಾಗಿರೋ ಕೈಗೆ ಎಷ್ಟೆಲ್ಲ ಟ್ರೀಟ್ಮೆಂಟ್ ಮಾಡಿಸ್ಬೇಕಾಗ್ತೈತೆ.
ಹ್ಞೂ,
ಸಾಯೋ ಗಂಟ ಟ್ರೀಟ್ಮೆಂಟ್ ಮಾಡಿಸ್ಬೇಕು ತಾನೇ ಕೈಕ. ನೀನು ಕೊಡೋ ಮೂರು ಲಕ್ಷಕ್ಕೆ ಟ್ರೀಟ್ಮೆಂಟ್ಗೆ ಹೊರ್ಟೋತೈತೆ.
ಮೂರು ಲಕ್ಷ ಕೈಗೆ ಹೋಗ್ತೈತಾ?
ಇನ್ನೇನು
ಇನ್ನೇನು?
ಸರಿ, ನಾನು ಸರಿ ನಾನು ನಿಮ್ಗೆ ಕಾಸು ಕೊಡಲ್ಲ.
ಹಾಂ,
ಹಾಂ, ನಾನು ಟ್ರೀಟ್ಮೆಂಟ್ ಮಾಡಿಸ್ತೀನಿ, ಮಿಕ್ಕಿದ ದುಡ್ಡನ್ನೆಲ್ಲ ನಾನು ಎತ್ಕೊಂತೀನಿ.
ಟ್ರೀಟ್ಮೆಂಟ್ ನಾವೇ ಮಾಡಿಸ್ಕೊಂತೀರಿ, ನೀನೇನು ಮಾಡಿಸ್ಕೊಂಬೇಡ.
ನಾವೇ ಮಾಡಿಸ್ಕೊಂತೀರಿ, ನಾವೇ
ಹಾಂ,
ನಮ್ಮ ಕೈ ನಾವೇ ಟ್ರೀಟ್ಮೆಂಟ್ ಮಾಡಿಸ್ಕೊಂತೀರಿ.
ಮಾಡಿಸ್ಕೊಂತೀರಿ, ನಮ್ಮ ಕೈ ನಾವೇ ಮಾಡಿಸ್ಕೊಂತೀವಿ.
ಇವಾಗ ತಾನೇ ಹೇಳ್ದೆ ಟ್ರೀಟ್ಮೆಂಟ್ಗೆ ದುಡ್ಡು ಹೊರಟತೈತೆ ಅರ್ಧ ಅಂತ.
ಹಾಂ, ಅದಕ್ಕೆ ನಾವೇ ಮಾಡಿಸ್ಕೊಂತೀರಿ. ನಮ್ಗೆ ಎಲ್ಲಿ ಬೇಕೋ ಅಲ್ಲೋಗಿ ಮಾಡಿಸ್ಕೊಂತೀರಿ, ನಾವು ಎಲ್ಲಿ ಬೇಕೋ ಅಲ್ಲೋಗಿ ಮಾಡಿಸ್ಕೊಂತೀರಿ.
ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ಇವಾಗ.
ನೀನೇನು ಅಷ್ಟೊಂದು ಕಷ್ಟಪಡಬೇಕಾಗಿಲ್ಲ.
ನಾನು ಒಳ್ಳೆ ಸ್ಪೆಷಲ್ ಒಳ್ಳೆ ದೊಡ್ಡ ಹಾಸ್ಪಿಟ್ಲಾಗ ಮಾಡಿಸ್ತೀನಿ ನಿಮ್ಗೆ, ಸರಿನಾ?
ನೀನು ಅದೇ ಅಡ್ವರ್ಟೈಸ್ಮೆಂಟ್ ಮಾಡೋಕೆ ಹೋಗಿನೇ ಕೈನ ಈ ಥರ ಮಾಡಿಕ್ಕಿದ್ಯಾ. ಇನ್ನು ಇದು ಲೋಕಲಲ್ಲಿ ನೀನೇನಾದ್ರೂ ಟ್ರೀಟ್ಮೆಂಟ್
ಇದು ಹೇಳ್ಬಿಟ್ಟು ಮಾಡ್ತಾರದು, ಅದು ಹೇಳ್ದೆ ಮಾಡೋದು.
ಏ ಹೇಳ್ಬಿಟ್ಟು ಮಾಡೋದೇ ಹಿಂಗೆ ಮಾಡ್ತಾಯಿದ್ದೆ, ಹೇಳ್ದೇನೆ ಮಾಡೋದು ಇನ್ನು ಹೆಂಗೆ ಮಾಡ್ತೀನಿ ನೀನು?
ಹೇಳ್ದೆ ಮಾಡೋದು ಏನು ಮಾಡ್ತೀನಿ, ಓ ಪ್ಲಾಸ್ಟಿಕ್ ಕೈ ಹಾಕಿ ಅಂತ ಹೇಳ್ತೀನಿ, ಅವ್ರು ಸಿಮೆಂಟ್ ಏನೋ ಹಾಕ್ತಾರೆ.
ಹಾಂ, ಪ್ಲಾಸ್ಟಿಕ್ ಕೈ ಮುರಿದೋಗ್ಬಿಟ್ರೆ?
ನೀನು ಹಾಕೋ ಪ್ಲಾಸ್ಟಿಕ್ ಕೈ ಮುರಿದೋಗಲ್ಲ, ನಾನು ಹಾಕ್ಸೋದು ಮಾತ್ರ ಮುರಿದೋಗುತ್ತೆ.
ನಾನು ಪ್ಲಾಸ್ಟಿಕ್ ಕೈ ಹಾಕ್ಸ್ತೀನಿ ಅಂತ ಹೇಳೇ ಇಲ್ಲಲ್ಲ.
ಮತ್ತಿನ್ನೇನು ಹಾಕ್ಸ್ತೀನಿ ನೀನು?
ನಾನು ರಾಡ್ ಹಾಕಿಸ್ತೀನಿ.
ಪ್ಲಾಸ್ಟಿಕ್ಕಿಂತ ರಾಡು ಇನ್ನೂ ಕೆಟ್ಟದ್ದು ಗೊತ್ತಾ, ತುಕ್ಕಿಡಿತೈತೆ ರಾಡು.
ಬೇಡ, ಸಿಮೆಂಟ್ ಹಾಕಿಸ್ತೀನಿ.
ಸಿಮೆಂಟ್ ಹಾಕ್ರೆ ಯಾವಾಗ ನೀರು ಹಾಕೊಂಡು ಕುತ್ಕೊಂಡಿರ್ತೀಯಾ?
ನೀರು ಹಾಕೋಣದೇನು ಬೇಡ, ಬೇಕಾದಾಗ ಬೇಕಾದಾಗ ನೀರು ಹಾಕ್ಕೊಳೋದು. ನೀರು ಹಾಕೋಣದೇನು ಬೇಡ, ಬೇಕಾದಾಗ ಬೇಕಾದಾಗ ನೀರು ಹಾಕ್ಕೊಳೋದು.
ಹಂಗ ಓ ನೀನು ಹಂಗೆ ಬರ್ತಾ ಇದೆಯಾ?
ಹ್ಞೂ, ನಾ ಹಂಗೆ ಬರ್ತಾಯಿದ್ದೀನಿ,
ಓ ನೀನು ಹಂಗೆ ಬರ್ತಾ ಇದೆಯಾ?
ನಾ ಹಂಗೆ ಬರ್ತಾಯಿದ್ದೀನಿ.
ಹಂಗ ಒಂದು ಇನ್ನೊಂದು ಬಿಟ್ಬಿಡ, ಒಂದು ಆರು ಲಕ್ಷ ನಾನು ತಗೊಂತೀನಿ, ನಾಲ್ಕು ಲಕ್ಷ ತಗೋ.
ಆಗಲ್ಲ, ಅರ್ಧ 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 ಬೇಕಾದರೆ ಅರ್ಧ ಕೊಡು, ಇಲ್ಲ ಅಡ್ವರ್ಟೈಸ್ ಮಾಡಂಗಿದ್ರೆ ಮಾಡು, ಇಲ್ಲಾಂದರೆ ಬೇಡ.
ಅರ್ಧಕ್ಕರ್ಧ.
ಅಡ್ವರ್ಟೈಸ್ ಮಾಡಬೇಕು ಅಂದರೆ ನಂಗೆ ಐದು ಲಕ್ಷ, ನಿಂಗೆ ಐದು ಲಕ್ಷ, ಅರ್ಧ ಅರ್ಧ ಕೊಡ್ತೀಯಾ ಮಾಡು, ಇಲ್ಲ ಬೇಡ ಬೇಡ ಬಿಡು.
ನೀನು ಮಾಡಿಸ್ಕೊಂತ ಕೈಯೇ
ಹ್ಞೂ ಮಾಡಿಸ್ಕೊ, ನಿನ್ನ ಹೆಂಡ್ತಿಗೆ ಮಾಡಿಸು.
ಫುಲ್ ನಿಂಗೆ ಕೊಡ್ತೀನಿ.
ನಿನ್ನ ಹೆಂಡ್ತಿಗೆ ಮಾಡಿಸ್ಬಿಟ್ಟು ನೀವೇ ತಗೊಳ್ರಿ ಫುಲ್
ನಂಗೆ ಬೇಡ, ನೀನೇ ತಗ,
ಹಾಂ,
ಅಮೌಂಟು.
ನೀನೇ ತಗ,
ಸೆಂಟಿಮೆಂಟ್ ಹೊಡಿತಾ ಇದೆಯಾ?
ನೀನೇ ತಗ,
ಹಾಂ,
ನೀನೇ ತಗ. ಕೈ ಬೈ ಹಾಕು.
ಓ ಹಾಕಲ್ಲ ಅಂದ್ಬಿಟ್ಟು ಸೆಂಟಿಮೆಂಟಾಗಿ ಹೊಡಿತಾ ಇದೆಯಾ?
ಏನು ಹಾಕಲ್ಲ ಅಂತ ಹಾಕು ಅಂತಾನೆ ಡೈರೆಕ್ಟಾಗಿ ಕೊಡ್ತಾ ಇಲ್ಲ.
ಫುಲ್ ಅಮೌಂಟ್ ನಿಂಗೆ ಕೊಡ್ತಾಳಲ್ಲ ಹಾಕು.
ಬೇಡ, ನೀವು ಕಷ್ಟದಾಗಿದ್ದೀರಲ್ಲ ಅಂತ ಹೆಲ್ಪ್ ಮಾಡ್ತಾ ಇದ್ದೀನಿ.
ನಾವು ಕಷ್ಟದಾಗಿದ್ರೆ ಐದು ಲಕ್ಷ ಹಂಗಂದ್ರೆ ನಮ್ಗೆ ಮುಕ್ಕಾಲು ಭಾಗ ಕೊಡು, ನೀನು ಕಾಲು ಭಾಗ ಎತ್ಕೊ.
ನಾನು ಕಷ್ಟದಾಗಿದ್ದೀನಾ?
ಕಷ್ಟದಾಗಿದ್ರೆ ಅದಕ್ಕೆ ಅರ್ಧ ಅರ್ಧ ಎತ್ಕೊಳ್ಳೋಣ.
ಇಲ್ಲಿ ಕೇಳ, ಇವಾಗ ಜೊತೆಗೆ ಹುಟ್ಟಿದ್ದೀರಿ, ಎಲ್ಲರೂ ಜೊತೆಗೆ ಬೆಳಿಬೇಕಂದ್ಬಿಟ್ಟು ನಂದು
ನಾನು ಅದಕ್ಕೆ ಅರ್ಧ ಕೊಡೋಣ ಅಂತ ನನ್ನ ಜೊತೆ.
ಅದಕ್ಕೆ ನೀನು ಹೆಂಡ್ತಿಗೆ ಹಾಕ್ಬಿಡು ಹೋಗ್ಲಿ, ಎಲ್ಲ ನೀನೇ ತಗೊಂಬಿಡು.
ಎಲ್ಲ ನಾನು ಒಬ್ಬನೇ ತಗೊಂಡು ಅಷ್ಟು ಸ್ವಾರ್ಥ ಅಲ್ಲಮ್ಮ ನನ್ನ ಮಗು.